ಈ 11ನೇ ಕೆರೆ ಹೊಸಕೋಟೆ ತಾಲೂಕಿನಲ್ಲಿ ಸುಮಾರು 11ನೇ ಕೆರೆಯನ್ನು ನಾವು ಇವತ್ತು ಗುದ್ದಲಿ ಪೂಜೆಯನ್ನು ಮಾಡ್ತಾ ಇದ್ದೇವೆ. ರಾಜ್ಯಾದ್ಯಂತ ಸುಮಾರು 900 ಕೆರೆಗಳನ್ನು ನಾವು ಇವತ್ತು ಈಗಾಗಲೇ ರಚನೆ ಮಾಡಿಕೊಂಡು ಸಾರ್ವಜನಿಕರಿಗೆ ಅದನ್ನು ಹಸ್ತಾಂತರ ಮಾಡುವಂತ ಕೆಲಸವನ್ನು ಮಾಡಿದ್ದೇವೆ. ಸುಮಾರು 140 ಕೋಟಿ ರೂಪಾಯಿ ಖರ್ಚು ಮಾಡಿಕೊಂಡು ಈ ಒಂದು ಕೆರೆಗಳನ್ನು ನಿರ್ಮಾಣ ಮಾಡುವಂತ ಕೆಲಸ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಜಂಟಿ ಗ್ರಾಮ ಪಂಚಾಯತಿ ಮತ್ತು ಊರಿನ ಸಹಕಾರದೊಂದಿಗೆ ಇವತ್ತು ಅನುಷ್ಠಾನ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಈಗಾಗಲೇ ನಮ್ಮ ಈ ಒಂದು 9 ಕೆರೆಗಳಿಗೆ ಸುಮಾರು ನಾವು ನಮ್ಮ ಈ ಒಂದು ತಾಲೂಕಿನಲ್ಲಿ ಸುಮಾರು 10 ಕೆರೆಗಳಿಗೆ 1 ಕೋಟಿ 12 ಲಕ್ಷ ರೂಪಾಯಿಯನ್ನು ನಾವು ಕ್ಷೇತ್ರದ ಮುಖಾಂತರ ಅನುದಾನಗಳನ್ನು ಖರ್ಚು ಮಾಡುವುದರ ಮುಖಾಂತರ ವಿನಿಯೋಗ ಮಾಡುವಂತ ಕೆಲಸವನ್ನು ಮಾಡಿದ್ದೇವೆ. ಇದಲ್ಲದೆ ಈ ಒಂದು ವ್ಯಾಪ್ತಿಯಲ್ಲಿ ಸುಮಾರು ಒಂದು 37 ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕಾಗಿ ಸುಮಾರು 55 ಲಕ್ಷ ರೂಪಾಯಿಯ ಅನುದಾನಗಳನ್ನು ಕ್ಷೇತ್ರದ ಮುಖಾಂತರ ಒದಗಿಸಿಕೊಡುವಂತ ಕೆಲಸಗಳಾಗಿದೆ. ಇದೇ ತಾಲೂಕಿನಲ್ಲಿ ಸುಮಾರು ಹಾಲುತ್ಪಾದಕರ ಸಹಕಾರಿ ಸಂಘಗಳ ಕಟ್ಟಡ ನಿರ್ಮಾಣ ಅಥವಾ ವಿವಿಧ ಮೂಲಭೂತ ಸೌಕರ್ಯಕ್ಕೋಸ್ಕರ ಸುಮಾರು 40 ಡೈರಿಗಳಿಗೆ 39,90,000 ರೂಪಾಯಿ ಅನುದಾನವನ್ನು ಕ್ಷೇತ್ರದ ಮುಖಾಂತರ ನಾವು ಒದಗಿಸಿಕೊಡುವಂತ ಕೆಲಸ ಆಗಿದೆ. ಈಗಾಗಲೇ ನಮ್ಮ ಸ್ವಸಹಾಯ ಸಂಘದ ಸದಸ್ಯರ ಮಕ್ಕಳು ಹೈಯರ್ ಎಜುಕೇಶನ್ ಹೋಗ್ತಾ ಇದ್ದಾರೆ. ಅವರಿಗೆ ವೈದ್ಯಕೀಯ ಎಜುಕೇಶನ್ ಮಾಡ್ತಾರೆ ಅಥವಾ ತಾಂತ್ರಿಕ ವಿಭಾಗದಲ್ಲಿ ಎಜುಕೇಶನ್ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಆಗಿ ಸುಮಾರು 287 ವಿದ್ಯಾರ್ಥಿಗಳಿಗೆ ಕಳೆದ 10 ವರ್ಷಗಳಿಂದ ಇವತ್ತು ನಾವು ಸ್ಕಾಲರ್ಶಿಪ್ ಕೊಡುವಂತ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಸುಮಾರು 40,28,000 ಅಮೌಂಟ್ ಅನ್ನು ನಾವು ಇವತ್ತು ಅವರಿಗೆ ಸ್ಕಾಲರ್ಶಿಪ್ ಕೊಡುವಂತ ಕೆಲಸಗಳು ಪ್ರತಿ ತಿಂಗಳು 1,000 ರೂಪಾಯಿಗೆ ಅವರಿಗೆ 5 ವರ್ಷ ಅವರಿಗೆ 60,000 ರೂಪಾಯಿ, ವರ್ಷಕ್ಕೆ 5 ವರ್ಷಕ್ಕೆ 60,000 ರೂಪಾಯಿ ಅವರಿಗೆ ಮೂಲಭೂತ ಸೌಕರ್ಯಕ್ಕೋಸ್ಕರ ಅವರ ಖರ್ಚಿಗೋಸ್ಕರ ಇವತ್ತು ನಾವು ಕ್ಷೇತ್ರದಿಂದ ಸ್ಕಾಲರ್ಶಿಪ್ ಕೊಡುವಂತ ಕೆಲಸವನ್ನು ಮಾಡಿದ್ದೇವೆ. ಈ ನಮ್ಮ ಪ್ರದೇಶದಲ್ಲಿರುವಂತಹ ಅಂಗವಿಕಲರು, ನಿರ್ಗತಿಕರು ಯಾರಾದ್ರೂ ಮೂಲಭೂತ ಸೌಕರ್ಯವನ್ನು ಕೊರತೆಯಿಂದಾಗಿ ಅವರಿಗೆ ವೀಲ್ ಚೇರ್ ಅವಶ್ಯಕತೆ ಇದೆ ಅಥವಾ ವಾಟರ್ ಬೆಡ್ಡಿನ ಅವಶ್ಯಕತೆ ಇದೆ, ಇಂಥದ್ದು ಗಮನಿಸಿಕೊಂಡು ಉಚಿತವಾಗಿ ಅವರಿಗೆ ಸುಮಾರು 64 ಜನರಿಗೆ ಸುಮಾರು 2.5 ಲಕ್ಷ ರೂಪಾಯಿಯ ಸಲಕರಣೆಗಳನ್ನು ನಾವು ಈ ಒಂದು ತಾಲೂಕಿನಲ್ಲಿ ವಿತರಣೆ ಮಾಡುವಂತ ಕೆಲಸ ಅವರಿಗೆ ಅವಶ್ಯಕವಾಗಿ ಕೊಡುವಂತ ಕೆಲಸವನ್ನು ಮಾಡಿದ್ವಿ. ಈಗಾಗಲೇ ನಮ್ಮ ತಾಲೂಕು ಈ ತಾಲೂಕಿನಲ್ಲಿ ಸುಮಾರು 67 ಜನ ನಿರ್ಗತಿಕರು ಯಾರಿದ್ದಾರೆ ಅವರಿಗೆ ಪ್ರತಿ ತಿಂಗಳು ಮಾಶಾಸನವನ್ನು ನಾವು ಕೊಡ್ತಾ ಇದ್ದೇವೆ. ಸುಮಾರು ಈ ಒಂದು ತಾಲೂಕಿನ ತಿಂಗಳಿಗೆ 67,000 ರೂಪಾಯಿ ಕೊಡ್ತಾ ಇದ್ದೇವೆ. ರಾಜ್ಯಾದ್ಯಂತ 22,000 ಜನರಿಗೆ ಸುಮಾರು ಒಂದು 60 ಕೋಟಿ ರೂಪಾಯಿಯಷ್ಟು ಸುಮಾರು 15 ವರ್ಷದಿಂದ ನಾವು ಸ್ಕಾಲರ್ಶಿಪ್ ಅವರಿಗೆ ನಿರ್ಗತಿಕರ ಮಾಶಾಸನ ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಬೇರೆ ಬೇರೆ ಶಾಲೆಗಳಿಗೆ ಮೂಲಭೂತ ಸೌಕರ್ಯವಾಗಿ ನಮ್ಮ ಸೂಲಿಬೆಲೆ 2 ಶಾಲೆಗಳಿಗೆ ಕುಡಿಯುವ ನೀರಿನ ಸೌಲಭ್ಯವನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದೇವೆ. ಬೆಂಚ್ ಡೆಸ್ಕ್ಗಳನ್ನ ಕೊಡುವಂತ ಕೆಲಸವನ್ನು ಮಾಡಿದ್ದೇವೆ. ಈ ಪ್ರದೇಶದಲ್ಲಿರುವಂತಹ ಶಾಲೆಗಳಿಗೆ ಮೂಲಭೂತ ಸೌಕರ್ಯ ಅಂದ್ರೆ ಅವರಿಗೆ ಪೂರಕವಾದ ಕಟ್ಟಡ ನಿರ್ಮಾಣ, ಕಾಂಪೌಂಡ್ ರಚನೆ ಅಥವಾ ಆಟದ ಮೈದಾನಗಳ ನಿರ್ಮಾಣ ಅಥವಾ ಶಾಲೆಗಳಿಗೆ ಟೀಚರ್ಸ್ಗಳ ಒದಗಿಸಿಕೊಂಡು ಸುಮಾರು ನಮ್ಮ ಜಿಲ್ಲೆಯಲ್ಲಿ 42 ಟೀಚರ್ಸ್ಗಳನ್ನು ನಾವು ಈ ವರ್ಷ ಕೊಟ್ಟಿದ್ದೇವೆ. ರಾಜ್ಯಾದ್ಯಂತ 1150 ಟೀಚರ್ಸ್ಗಳನ್ನು ಪ್ರತಿ ತಿಂಗಳು ಅವರಿಗೆ ಗೌರವಧನ ಕೊಡುವುದರ ಮುಖಾಂತರ 1150 ಟೀಚರ್ಸ್ಗಳನ್ನು ಕೊಡುವಂತ ಕೆಲಸವನ್ನು ಮಾಡಿದೆ. ಇದಲ್ಲದೆ ಯಾರು ನಿರ್ಗತಿಕರಿದ್ದಾರೆ ಅವರಿಗೆ ಪ್ರತಿ ತಿಂಗಳು ಅವರಿಗೆ ಪೌಷ್ಟಿಕ ಆಹಾರವಾಗಿ ವಾತ್ಸಲ್ಯ ಮಿಕ್ಸಿ ಅನ್ನುವಂಥದ್ದು 3 ಕೆಜಿಯ ಒಂದು ಆಹಾರ ಫುಡ್ ಅನ್ನು ನಾವು ಕೊಡುವಂತ ಕೆಲಸ, ಅವರ ಮನೆ ಬಾಗಿಲಿಗೆ ಕೊಟ್ಟು ಅವರಿಗೆ ಫುಡ್ ಕೊಡುವಂತ ಕೆಲಸವನ್ನು ಮಾಡ್ತೇವೆ, ಅವರ ಆರೋಗ್ಯದಲ್ಲಿ ಸುಧಾರಿಸಿಕೊಳ್ಳಿ ಅನ್ನುವಂಥದ್ದು. ಅದಲ್ಲದೆ ಯಾರಾದ್ರೂ ನಿರ್ಗತಿಕರಿದ್ದಂತ ವ್ಯಕ್ತಿಗಳಿಗೆ ಏನಾದ್ರೂ ಆರೋಗ್ಯ ಸಮಸ್ಯೆ ಆದಾಗ ಉಚಿತ ಅವರಿಗೆ ಸುಮಾರು ಒಂದು 25,000 ರೂಪಾಯಿ ತನಕದ ಉಚಿತ ಟ್ರೀಟ್ಮೆಂಟ್ ಅನ್ನು ನಾವೇ ಕರ್ಕೊಂಡು ಹೋಗಿ ಅವರಿಗೆ ಚಿಕಿತ್ಸೆಯನ್ನು ಕೊಡುವಂತ ಕೆಲಸಗಳನ್ನು ಈಗಾಗಲೇ ಮಾಡಿದ್ವಿ. ನಮ್ಮ ತಾಲೂಕಿನ ಸುಮಾರು 2-3 ಜನರಿಗೆ ಇಂತಹ ಸಮಸ್ಯೆ ಬಂದಾಗ ಅವರನ್ನು ನಾವು ನಮ್ಮ ಕಾರ್ಯಕರ್ತರು ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಟ್ಟು ಅವರಿಗೆ ಅವರ ಸಮಸ್ಯೆಗಳನ್ನು ನಿವಾರಿಸಿಕೊಳ್ಳುವಂತ ಕೆಲಸವನ್ನು ಮಾಡಿದ್ದೇವೆ.